ಬ್ರೇಕ್ ನಂತರ ಮತ್ತೆ ಸ್ವಾಗತ. ಆಗಸದಲ್ಲೇ ಭಾರತ ಹಾಗೂ ಪಾಕಿಸ್ತಾನದ ಜೆಟ್ಗಳು ಮುಖಾಮುಖಿಯಾಗಿದೆ. ಈ ಸಂದರ್ಭದಲ್ಲಿ ಪಾಕಿಸ್ತಾನದ 3ನೇ ಜೆಟ್ ಅನ್ನ ಭಾರತ ಹೊಡೆದುರುಳಿಸಿದೆ. ಪಾಕಿಸ್ತಾನದ ಜೆಟ್ಗಳನ್ನ ಚೆಂಡಾಡ್ತಾ ಇದೆ ಭಾರತೀಯ ಸೇನೆ. ಆಗಸ್ಟ್ ಗಮನಿಸಿದ್ವಿ, 2 ಜೆಟ್ಗಳನ್ನು ಉಡಾಯಿಸಿತ್ತು. ಅದಾದ ನಂತರವೂ ಕೂಡ ಭಾರತದ ವಾಯು ಪ್ರದೇಶದ ಒಳಗೆ ಬಂದಂತ ಪಾಕಿಸ್ತಾನದ ಮತ್ತೊಂದು ಜೆಟ್ ಅನ್ನ ಉಡಾಯಿಸಿದೆ ಭಾರತೀಯ ಸೇನೆ. ಪಾಕಿಸ್ತಾನದ ಫೈಟರ್ ಜೆಟ್ ಅನ್ನ ಹೊಡೆದುರುಳಿಸಿದೆ. ಈ ಮೂಲಕ ಇವತ್ತು 3ನೇ ಫೈಟರ್ ಜೆಟ್ ಅನ್ನ ಹೊಡೆದುರುಳಿಸಿದೆ ಭಾರತ ಅಂತ ರಿಪೋರ್ಟ್ ಬರ್ತಾ ಇದೆ. ಆಗಸದಲ್ಲೇ ಭಾರತ ಪಾಕಿಸ್ತಾನ ಮುಖಾಮುಖಿಯಾಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಕಾಶ್ಮೀರದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಇದೀಗ 3ನೇ ಫೈಟರ್ ಜೆಟ್ ಅನ್ನ ಭಾರತ ಪಾಕಿಸ್ತಾನದ ಫೈಟರ್ ಜೆಟ್ ಅನ್ನ ಹೊಡೆದುರುಳಿಸಿದೆ ಅಂತ ಬರ್ತಾ ಇರುವಂತ ಮಾಹಿತಿ. ಏನ್ ಬೆಳವಣಿಗೆ ಆಗ್ತಾ ಇದೆ, ಜೊತೆಗೆ ಏನೆಲ್ಲ ಅಪ್ಡೇಟ್ಸ್ಗಳು ಈ ವಿಚಾರವಾಗಿ ಸಿಗ್ತಾ ಇದೆ?
ಮಧು, ಮೂರನೇ ಫೈಟರ್ ಜೆಟ್ ಅನ್ನ ಒಡೆದುಳಿಸಲಾಗಿದೆ ಅನ್ನುವಂಥದ್ದು ಮೂಲಗಳು ಹೇಳ್ತಾ ಇದ್ದಾವೆ. ಅದಕ್ಕೆ ಇನ್ನು ಖಚಿತತೆಗೋಸ್ಕರ ಕಾಯ್ತಾ ಇದ್ದೇವೆ. ಎರಡಂತೂ ಒಡೆದು ಉಳಿಸಾಗಿದೆ. ಯಾಕಂತ ಅಂದ್ರೆ ನಮ್ಮ ಏನು ಭಾರತದ ಮೇಲೆ ಅಟ್ಯಾಕಿಗೆ ಬಂದಂತ ಸಂದರ್ಭದಲ್ಲಿ ಅವರನ್ನ ಒಡೆದು ಉಳಿಸಿರುವಂತದ್ದು ಆ ಫೈಟರ್ ಜೆಟ್ಗಳನ್ನ. ಇನ್ನಷ್ಟೇ ಅಧಿಕೃತ ಮಾಹಿತಿಗೋಸ್ಕರ ವೆಯ್ಟ್ ಮಾಡ್ಲಾಗ್ತಾ ಇದೆ ಮಧು.
ಯಾಕಂದ್ರೆ ಯಾವ ರೀತಿಯಾಗಿ ಪಾಕಿಸ್ತಾನದ ಕಡೆಯಿಂದ ಇನ್ನೂ ಕೂಡ ಪ್ರಚೋದನೆಗಳು ಬರ್ತಾನೆ ಇದೆ, ಅಲ್ಲಿ ಸದ್ಯ ಯಾವ ರೀತಿಯಾಗಿರುವಂತಹ ಸಿಚುವೇಶನ್ ಕಂಡು ಬರ್ತಾ ಇದೆ ಮಂಜು?
ಕಳೆದ ರಾತ್ರಿಯಿಂದ ಏನ್ ಮುಂದುವರೆದಿತ್ತೋ ಅದೇ ಸಿಚುಯೇಷನ್ ಈಗಲೂ ಕೂಡ ಮುಂದುವರೆದಿರುವಂತದ್ದು. ಬೆಳಗಿನ ಜಾವದ ತನಕವೂ ಕೂಡ ಅದೇ ಮುಂದುವರೆದಿದೆ. ಭಾರತದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ದಾಳಿ ನಡೀತಾನೆ, ಒಂದೊಂದು ಕಡೆ ಡ್ರೋನ್ ದಾಳಿ, ಒಂದೊಂದ್ ಕಡೆ ಫೈಟರ್ ಜೆಟ್ ಮೂಲಕ ದಾಳಿ ಮಾಡುವಂತದ್ದು, ಇದು ಬಹಳ ಆತಂಕಕ್ಕೆ ಗುರಿಯಾಗಿರುವಂತದ್ದು. ಆದ್ರೆ ಅದಕ್ಕೆಲ್ಲದಕ್ಕೂ ಕೂಡ ನಮ್ಮ ಭಾರತೀಯ ಸೇನೆ ಉತ್ತರ ಕೊಟ್ಟಿದೆ. ಎಲ್ಲವನ್ನು ಫೈಟರ್ ಜೆಟ್ ಅನ್ನು ಕೂಡ ಒಡೆದಾಕಿರುವಂತದ್ದು, ಜೊತೆಗೆ ಡ್ರೋನ್ಗಳಂತೂ 100ಕ್ಕೂ ಹೆಚ್ಚು ಬಂದಿದೆ ಅನ್ನುವಂಥದ್ದು. ಪ್ರಮುಖವಾಗಿ ಇವತ್ತು ಅಂದ್ರೆ ಇವತ್ತಿನ ಬೆಳಗಿನ ಜಾವ ಇಲ್ಲಿವರೆಗೂ ಶ್ರೀನಗರ ಶಾಂತವಾಗಿತ್ತು. ಅದು ಈಗ ಒಂದು ರೀತಿ ಆತಂಕದ ಸ್ಥಿತಿ ಅತ್ತ ತೆರಳ್ತಾ ಇರುವಂತದ್ದು. ಯಾಕಂದ್ರೆ ಶ್ರೀನಗರದ ಏರ್ಪೋರ್ಟ್ ಸುತ್ತಮುತ್ತಲೂ ಕೂಡ ಡ್ರೋನ್ ದಾಳಿ ಆಗಿದೆ, ಅದನ್ನು ಯಶಸ್ವಿಯಾಗಿ ಹೊಡೆದಾಕಿದೆ. ಈವನ್ ದಾಲ್ ಲೇಕ್ ಹಿಂಭಾಗವೂ ಕೂಡ ಮೂರು ಬಾರಿ ಡ್ರೋನ್ಗಳು ಸದ್ದಾಗಿತ್ತು, ಅಲ್ಲೂ ಕೂಡ ಒಡೆದು ಏನು ಡ್ರೋನ್ಗಳನ್ನು ಒಡೆದು ಉಳಿಸಿರುವಂತದ್ದು. ಹೀಗೆ ಇವತ್ತು ಶ್ರೀನಗರದ ಕಡೆ ಶಿಫ್ಟ್ ಆಗಿದೆ ಒಂದಷ್ಟು ದಾಳಿಗಳು. ಈ ತನಕವೂ ಕೂಡ ಇರ್ಲಿಲ್ಲ. ಕಳೆದ ಏನು 10-12 ದಿನದಿಂದಲೂ ಕೂಡ ನಡೀತಾ ಇರುವಂತದ್ದು ಬರೀ ಜಮ್ಮುಗೆ ಮಾತ್ರ ಸೀಮಿತ ಆಗಿರ್ತಿತ್ತು, ಪುನಃ ಈಗ ಶಿಫ್ಟ್ ಆಗಿದೆ. ಹೀಗೆ ಪ್ರತಿಯೊಂದಲ್ಲೂ ಕೂಡ ಇಡೀ ಕಣಿವೆ ಪ್ರದೇಶವನ್ನ ಆಕ್ಯುಪೈ ಮಾಡೋಕೆ ತಮ್ಮ ಡ್ರೋನ್ಗಳ ಮೂಲಕ ಆಕ್ಯುಪೈ ಮಾಡೋಕೆ ಪಾಕಿಸ್ತಾನ ಪ್ರತಿ ಹಂತದಲ್ಲಿ ಯತ್ನ ಮಾಡ್ತಾ ಇದೆ. ಅದನ್ನು ಪ್ರತಿ ಹಂತದಲ್ಲೂ ಕೂಡ ಭಾರತೀಯ ಸೇನೆ ವಿಫಲಗೊಳಿಸ್ತಾ ಇದೆ. ಮಧು.
ಮಂಜು, ಜೊತೆಗೆ ಇವತ್ತು ಬೆಳಗಿನ ಜಾವ 2 ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಿರೋದು, ಅದರಲ್ಲಿದ್ದಂತಹ ಇಬ್ಬರು ಪೈಲಟ್ಗಳು ಕೂಡ ಎಜೆಕ್ಟ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ. ಸೊ ಅವರು ಅಂದ್ರೆ ಭಾರತದ ಗಡಿ ಭಾಗದ ಒಳಭಾಗದಲ್ಲೇ ಎಜೆಕ್ಟ್ ಆಗಿ ಬಿದ್ದಿದ್ದಾರಾ? ಅವರಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಅಪ್ಡೇಟ್ಗಳು ಈ ಕ್ಷಣಕ್ಕೆ ಲಭ್ಯ ಆಗ್ತಾ ಇದೆಯಾ?
ಈ ಡಿಫೆನ್ಸ್ ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕೃತ ಮಾಹಿತಿ ಹೊರಬೀಳ್ಬೇಕಾಗಿದೆ. ಯಾಕೆಂತ ಅಂದ್ರೆ ಅವು ಫೈಟರ್ ಜೆಟ್ ಉಳಿಸಿರುವಂತ ಹೊಡೆದು ಉಳಿಸಿದ್ದಾರೆ. ಆದ್ರೆ ಅಲ್ಲಿ ಫೈಟರ್ ಜೆಟ್ ಒಳಗಡೆ ಇದ್ದಂತಹ ಇವರು ಹೊರಗಡೆ ಬಂದಿದ್ದಾರೆ ಅನ್ನುವಂಥದ್ದಿದೆ. ಅವರು ಯಾವ ನೆಲದಲ್ಲಿದ್ದಾರೆ, ನಮ್ಮ ನೆಲದಲ್ಲಿದ್ದಾರಾ ಏನು ಅನ್ನುವಂಥದ್ದು ಇದನ್ನ ಅಧಿಕೃತವಾಗಿ ಖಚಿತತೆ ಆಗ್ಬೇಕಾಗತ್ತೆ. ಯಾಕೆಂದ್ರೆ ಫೈಟರ್ ಜೆಟ್ ಡ್ರೋನ್ಗಳದಾದ್ರೆ ಏಕಾಏಕಿ ಲೆಕ್ಕ ಸಿಗುತ್ತೆ ಅಥವಾ ಎಲ್ಲೆಲ್ಲಿ ಅಟ್ಯಾಕ್ ಆಗಿದೆ ಅನ್ನುವಂಥ ಮಾಹಿತಿ ಸಿಗುತ್ತೆ. ಯಾಕಂದ್ರೆ ಬ್ಲಾಸ್ಟ್ ಆಗುವಂತದ್ದು ಅವೆಲ್ಲವೂ ಕೂಡ ಗೊತ್ತಾಗುತ್ತೆ. ಆದ್ರೆ ಇದು ಫೈಟರ್ ಜೆಟ್ ಆಗಿರೋ ಕಾರಣಕ್ಕೋಸ್ಕರ ಅದು ಕೆಳಗಡೆ ಇಳಿಸಿರೋದು, ಒಡೆದಿರೋದು ಎಲ್ಲವೂ ಕೂಡ ಮಾಹಿತಿಗಳು ಇದೆ. ಆದ್ರೆ ಒಳಗಡೆ ಇದ್ದಂತವ್ರ ಬಗ್ಗೆ ಹೊರಗಡೆ ಬಂದ್ರ ಸೇಫ್ ಆಗಿ ಇದ್ದಾರೆ ಅನ್ನುವಂಥದ್ದಿದೆ. ಆದ್ರೆ ಅವರು ಎಲ್ಲಿದ್ದಾರೆ, ಏನ್ ಕತೆ ಅನ್ನೋಷ್ಟು ಮಾಹಿತಿ ಇನ್ನೂ ಲಭ್ಯ ಆಗ್ಬೇಕಾಗಿದೆ ಅದು.
Okay okay, thank you Manju ಡೀಟೇಲ್ಸ್ಗೆ. So Bharat Pakistan ಆಗಸದಲ್ಲಿ ಮುಖಾಮುಖಿಯಾಗಿದೆ. ಮೂರನೇ ಜೆಟ್ ಅನ್ನ ಭಾರತ ಹೊಡೆದುರುಳಿಸಿದೆ ಅನ್ನುವಂಥ ಅಪ್ಡೇಟ್ಗಳು ಬರ್ತಾ ಇರೋದು. ಇನ್ನು ನಾಗರಿಕರ ಮೇಲೆ ಪಾಪಿ ಪಾಕಿಸ್ತಾನ ತನ್ನ ದಾಳಿಯನ್ನು ಮುಂದುವರಿಸ್ತಾ ಇದೆ. ಕಾಶ್ಮೀರ ಬಳಿಯ ಫಿರೋಜ್ಪುರದಲ್ಲಿ ಮತ್ತೆ ಅಟ್ಯಾಕ್ ಆಗಿದೆ. ಪಾಕ್ ದಾಳಿಯಲ್ಲಿ ಹಲವರಿಗೆ ಗಾಯಗಳಾಗಿದೆ. ಭಾರತದ ಹಲವು ನಾಗರಿಕರು ಗಾಯಗೊಂಡಿದ್ದಾರೆ ಅಂತ ಮಾಹಿತಿಗಳು ಬರ್ತಾ ಇದೆ. ಜೊತೆಗೆ ಅನೇಕ ಮನೆಗಳಿಗೂ ಕೂಡ ಹಾನಿಯಾಗಿದೆ. ಭಾರತದ ನಾಗರಿಕರನ್ನ ಗುರಿಯಾಗಿಸಿಕೊಂಡು, ನಾಗರಿಕ ಪ್ರದೇಶಗಳನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನದ ದಾಳಿ ಮುಂದುವರೆದಿದೆ. ಕಾಶ್ಮೀರ ಬಳಿಯ ಫಿರೋಜ್ಪುರದಲ್ಲಿ ಅಟ್ಯಾಕ್ ಆಗಿದೆ. ಪಾಕ್ ದಾಳಿಯಲ್ಲಿ ಹಲವರಿಗೆ ಗಾಯಗಳಾಗಿದೆ. ಇನ್ನು ಹಲವು ಮನೆಗಳಿಗೂ ಕೂಡ ಹಾನಿ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ನಿರಂತರವಾಗಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನದ ರಹೀಮ್ ಯಾರ್ ಖಾನ್ ಏರ್ ಬೇಸ್ ಧ್ವಂಸಗೊಳಿಸಲಾಗಿದೆ. ಭಾರತದ ದಾಳಿಗೆ ಪಾಕಿಸ್ತಾನದ ಸೇನಾ ನೆಲೆ ನಿರ್ನಾಮ ಆಗಿದೆ. ಭಾರತದ ದಾಳಿಗೆ ರನ್ವೇನಲ್ಲೇ ಬೃಹತ್ ಗುಂಡಿಗಳು ಬಿದ್ದಿದೆ. ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಭಾರತ ನಡೆಸ್ತಾ ಇರುವಂತಹ ದಾಳಿ ಮುಂದುವರಿತಾ ಇದೆ. ಮತ್ತೊಂದು ಸೇನಾ ನೆಲೆ ಮೇಲೆ ಭಾರತ ದಾಳಿ ಮಾಡಿರೋದು ಪಾಕಿಸ್ತಾನದ ರಹೀಮ್ ಯಾರ್ ಖಾನ್ ಏರ್ ಬೇಸ್. ಭಾರತದ ದಾಳಿಗೆ ಪಾಕಿಸ್ತಾನದ ಸೇನಾ ನೆಲೆಗೆ ಬಹಳ ದೊಡ್ಡ ಮಟ್ಟದ ಹಾನಿಯಾಗಿದೆ. ಭಾರತದ ದಾಳಿಗೆ ರನ್ವೇನಲ್ಲೇ ಬೃಹತ್ ಗಾತ್ರದ ಗುಂಡಿಗಳು ಬಿದ್ದಿದೆ. ಪಾಕಿಸ್ತಾನದ ಏರ್ ಬೇಸ್ಗಳನ್ನು ಗುರಿಯಾಗಿಸಿಕೊಂಡು ಭಾರತ ನಡೆಸ್ತಾ ಇರುವಂತಹ ದಾಳಿ. ಮತ್ತೊಂದು ಏರ್ ಬೇಸ್ ಮೇಲೆ ಅಟ್ಯಾಕ್ ಮಾಡಿದ ಭಾರತ.
ರಹೀಮ್ ಯಾರ್ ಖಾನ್ ಏರ್ ಬೇಸ್ ಧ್ವಂಸಗೊಳಿಸಲಾಗಿದೆ. ಏರ್ ಬೇಸ್ನ ರನ್ವೇಗೆ ಬಹಳ ದೊಡ್ಡ ಮಟ್ಟದ ಹಾನಿಯಾಗಿದೆ. ಜೊತೆಗೆ ಭಾರಿ ಗಾತ್ರದ ಗುಂಡಿಗಳು ಬಿದ್ದಿದೆ ಅಂತ ಕೂಡ ಅಪ್ಡೇಟ್ಗಳು ಬರ್ತಾ ಇದೆ. ಪಾಕಿಸ್ತಾನದ ಏರ್ ಬೇಸ್ಗಳನ್ನ ಗುರಿಯಾಗಿಸಿಕೊಂಡು ನಿರಂತರವಾಗಿ ಭಾರತ ತನ್ನ ಅಟ್ಯಾಕ್ ಅನ್ನು ಮುಂದುವರಿಸಿದೆ. ಪಾಕಿಸ್ತಾನದ ಸೇನಾ ನೆಲೆ, ಮತ್ತೊಂದು ಸೇನಾ ನೆಲೆಗೆ ಹಾನಿಯಾಗಿದೆ. ರನ್ವೇಗೆ ಹಾನಿ ಆಗಿದೆ ಅಂತ ಕೂಡ ಬರ್ತಾ ಇದೆ ಮಾಹಿತಿ. ರನ್ವೇನಲ್ಲಿ ಭಾರಿ ಗಾತ್ರದ ಗುಂಡಿ ಬಿದ್ದ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಬಹಳ ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿರೋದು ಗೊತ್ತಾಗ್ತಾ ಇದೆ. ಪಾಕಿಸ್ತಾನದ ರಹೀಮ್ ಯಾರ್ ಖಾನ್ ಸೇನಾ ನೆಲೆಯಲ್ಲಿ ಅದರ ರನ್ವೇನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಗುಂಡಿ ಬಿದ್ದಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಭಾರತದ ದಾಳಿಗೆ ರನ್ವೇ ಉಡೀಸಾಗಿದೆ, ರನ್ವೇ ಧ್ವಂಸ ಆಗಿದೆ. ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನದ ಡ್ರೋನ್ ಲಾಂಚ್ ಪ್ಯಾಡ್ ಅನ್ನ ಕೂಡ ಉಡೀಸ್ ಮಾಡಿರುವಂತಹ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇನ್ನು ಪಾಕಿಸ್ತಾನದ ವಾಯು ನೆಲೆಗಳನ್ನ ಗುರಿಯಾಗಿಸಿಕೊಂಡು ಸತತವಾಗಿ ಅಟ್ಯಾಕ್ ಮಾಡ್ತಾ ಇದೆ ಭಾರತ. ಭಾರತದ ಕ್ಷಿಪಣಿಗಳು, ಡ್ರೋನ್ಗಳು ತನ್ನ ಕಾರ್ಯಾಚರಣೆಯನ್ನು ಮುಂದುವರಿಸಿದೆ. ಹಲವು ಪ್ರದೇಶಗಳಲ್ಲಿ ಹಾನಿಯನ್ನು ಉಂಟು ಮಾಡಿದೆ. ಇದೀಗ ನಮ್ಮ ಜೊತೆಗೆ ನಿವೃತ್ತ ಸೇನಾಧಿಕಾರಿಯಾಗಿರುವಂತಹ ಸುಭಾಷ್ ಚಂದ್ರ ತೇಜಸ್ವಿ ಅವರು ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಸರ್ ನಮಸ್ತೆ. ನಿರಂತರವಾಗಿ ಭಾರತ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಪಾಕಿಸ್ತಾನ ನಡೆಸ್ತಾ ಇರುವಂತಹ ಡ್ರೋನ್ ದಾಳಿಗೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಮಟ್ಟದಲ್ಲಿ ಅಟ್ಯಾಕ್ ಮಾಡ್ತಾ ಇದೆ. ಸೇನಾ ನೆಲೆಗಳನ್ನೇ ಗುರಿಯಾಗಿಸಿಕೊಂಡು ಈಗ ದಾಳಿಯನ್ನ ಮಾಡ್ತಾ ಇರೋದು. ಏನ್ ಹೇಳ್ತೀರಿ ಸರ್? ಯಾವ ರೀತಿಯಾಗಿ ಭಾರತ ನಡೆಸ್ತಾ ಇರುವಂತಹ ಈ ದಾಳಿಗಳಿಗೆ ಸಂಬಂಧಪಟ್ಟಂತೆ ನೀವು ತಮ್ಮ ರಿಯಾಕ್ಷನ್ ಕೊಡೋದಾದ್ರೆ?
ಮೊದಲನೇದಾಗಿ ನಾನು ಈ 4 ದಿನಗಳಿಂದ ಏನು ದಾಳಿ ಪ್ರತಿದಾಳಿಗಳು ನಡೀತಾ ಇದೆ, ಪಾಕಿಸ್ತಾನಕ್ಕೆ ಸರಿಯಾದಂತಹ ಉತ್ತರವನ್ನ ನಮ್ಮ ಭಾರತೀಯ ಸೇನೆ ಕೊಡ್ತಾ ಇದೆ. ಇದಕ್ಕೆ ಮೊದಲನೇದಾಗಿ ನಾನು ನಮ್ಮ 3 ಸಶಸ್ತ್ರ ಪಡೆಗಳಿಗೆ ಮತ್ತೆ ನಮ್ಮ ಪ್ರಧಾನಮಂತ್ರಿಯವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೊಡೆತ ಬೀಳ್ಬೇಕಾಗಿದೆ. ಇದು ಜಸ್ಟ್ ಒಂದು ಟ್ರೈಲರ್ ರೂಪದಲ್ಲಿ ತೋರಿಸಿರ್ತಕ್ಕಂಥದ್ದು, ಇನ್ನು ಪಿಕ್ಚರ್ ಇನ್ನು ಬಾಕಿ ಇದೆ.
ಪಾಕಿಸ್ತಾನದ ವಾಯುಸೇನಾ ನೆಲೆಗಳನ್ನೇ ಗುರಿಯಾಗಿಸಿಕೊಂಡು ಈಗ ಭಾರತ ಅಟ್ಯಾಕ್ ಅನ್ನ ಮುಂದುವರಿಸ್ತಾ ಇರುವಂತದ್ದು. ಭಾರತ ಪಾಕಿಸ್ತಾನದ ಕಡೆಯಿಂದ ಬರ್ತಾ ಇರುವಂತಹ ಡ್ರೋನ್ ದಾಳಿಗಳನ್ನ, ಕ್ಷಿಪಣಿ ದಾಳಿಗಳನ್ನ ಸಂಪೂರ್ಣವಾಗಿ ವಿಫಲಗೊಳಿಸ್ತಾ ಇದೆ. ಹಾಗಿದ್ರೂ ಕೂಡ ಪಾಕಿಸ್ತಾನ ತನ್ನ ಪ್ರಯತ್ನಗಳನ್ನ ಬಿಡ್ತಾ ಇಲ್ಲ. ನಿನ್ನೆ ರಾತ್ರಿ ಕೂಡ ಬಹಳ ದೊಡ್ಡ ಮಟ್ಟದಲ್ಲೇ ಪಾಕಿಸ್ತಾನದ ಸೇನಾ ನೆಲೆಗಳಿಗೆ ಹಾನಿಯಾಗಿದೆ ಸರ್.
ಹೌದು ಹೌದು, ಇದು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಹಿಂದಿನ ಯುದ್ಧಗಳಲ್ಲೆಲ್ಲ ಸಾಬೀತಾಗಿದೆ ಅವ್ರ ಪೌರುಷ ಏನು ಅನ್ನೋ ರೀತಿಯಲ್ಲಿ. ಅವ್ರ ಹತ್ರ ಈ ರೀತಿಯಾದಂತ ಯಾವುದೇ ಅಡ್ವಾನ್ಸ್ಡ್ ಸಿಸ್ಟಮ್ ಇಲ್ಲ. ಚೈನಾ ಐಟಮ್ಗಳ ಬಗ್ಗೆ ತಮಗೆ ಗೊತ್ತಿರೋ ಹಾಗೆ ಮಾರ್ಕೆಟ್ ಅಲ್ಲಿ ಒಂದು ಹೆಸರಿದೆ, ಅದಕ್ಕೆ ಹೆಚ್ಚಿಗೆ ಗ್ಯಾರಂಟಿ ಇರಲ್ಲ, ವಾರಂಟಿ ಇರಲ್ಲ ಅಂತ. ಸೇಮ್ ಆಸ್ it is ಅದೇ ನಡೀತಾ ಇರ್ತಕ್ಕಂಥದ್ದು. ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ಸಂಪೂರ್ಣವಾಗಿ ವಿಫಲ ಆಗಿದೆ. ಹಾಗೇನೆ ನಮ್ಮ ಏನು ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ, ರಷ್ಯಾದಿಂದ ತಗೊಂಡಿರ್ತಕ್ಕಂಥ ನಮ್ಮ S-400 Sudarshan ಚಕ್ರ, ಅದು ಇಡೀ ಭಾರತವನ್ನ ಸುದರ್ಶನ್ ಚಕ್ರದ ರೀತಿಯಲ್ಲಿ ಒಂದು ರಕ್ಷಣಾ ಗೋಡೆಯನ್ನ ನಿರ್ಮಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಮ್ಮ ಹತ್ರ ಅದೇ ರೀತಿಯಾದಂತ ಆಕಾಶ್ ತೀರ್ ಇದೆ, ಮತ್ತೆ ಸಮರ್ ಇದೆ. ಈ ರೀತಿಯಾದಂತ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾನೇ ಬಲಿಷ್ಠವಾಗಿರ್ತಕ್ಕಂಥ ಒಂದು ಗೋಡೆಯನ್ನ ನಿರ್ಮಾಣ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಾಗಾಗಿ ಅವರ 400-500 ಡ್ರೋನ್ಗಳು ಈ ಒಂದು 3 ದಿನಗಳಲ್ಲಿ 400ರಿಂದ 500 ಡ್ರೋನ್ಗಳನ್ನ ಮತ್ತೆ ಮಿಸೈಲ್ಗಳನ್ನ ಹತಾಶ ರೂಪದಲ್ಲಿ ನಮ್ಮ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಏನು ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವುಗಳೆಲ್ಲ ವಿಫಲವಾಗಿದೆ. ಕೆಲವೊಂದ್ ಕಡೆ ಅದರ ಅವಶೇಷಗಳು ಬಿದ್ದಾಗಿರ್ಬೋದು, ಅದನ್ನ ಬ್ಲಾಸ್ಟ್ ಮಾಡಿದಾಗ ಅದರ ಕೆಲವು ಸ್ಪ್ಲಿಂಟರ್ಗಳು, ಶೆಲ್ಲಿಂಗ್ಗಳ ಇಂದಾಗಿ ಸ್ವಲ್ಪ ಗಾಯಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಅದರ್ವೈಸ್ ಯಾವುದೇ ರೀತಿಯಾದಂಥ ಸಫಲವಾಗಿ ಯಾವುದು ಕೂಡ ಅವರ ರಾಕೆಟ್ ಲಾಂಚರ್ ಇರ್ಬೋದು, ಮಿಸೈಲ್ಗಳಿರ್ಬೋದು, ಮತ್ತೆ ಡ್ರೋನ್ಗಳು ಎಫೆಕ್ಟಿವ್ ಆಗಿಲ್ಲ ಅಂತಕ್ಕಂಥದ್ದು ಈಗ ತಮಗೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಅದರ ಜೊತೆಗೆ ಇದೀಗ ಭಾರತದ ಕಾಶ್ಮೀರ ಭಾಗದಲ್ಲಿ ಅಲ್ಲಿನ ಅಂದ್ರೆ LOC ಗಡಿಯುದ್ದಕ್ಕೂ ಕೂಡ ಪಾಕಿಸ್ತಾನದಿಂದ ನಿರಂತರವಾಗಿ ಭಾರತದ ನಾಗರಿಕರನ್ನು ಗುರಿಯಾಗಿಸಿಕೊಂಡು ದಾಳಿಗಳು ಕೂಡ ನಡೀತಾ ಇದೆ. ಅದಕ್ಕೆ ಭಾರತ ಕೂಡ ಸಾಕಷ್ಟು ಪ್ರತ್ಯುತ್ತರವನ್ನು ಕೊಡ್ತಾ ಇದೆ. ಹಾಗಿದ್ರೂ ಕೂಡ ನಾಗರಿಕರನ್ನು ಗುರಿಯಾಗಿಸಿಕೊಂಡು ನಡೀತಾ ಇರುವಂತಹ ದಾಳಿ ಮುಂದುವರಿತಾನೆ ಇದೆ ಸರ್.
ಹೌದು ಹೌದು, ಯಾಕೆಂದ್ರೆ ಅವರಂತ ಹೇಡಿಗಳು ಪ್ರಪಂಚದಲ್ಲಿ ನಿಮ್ಗೆ ಎಲ್ಲೂ ಸಿಗ್ಲಿಕ್ಕಿಲ್ಲ. ಯಾವ ಸೇನೆಯಲ್ಲೂ ಕೂಡ ಈ ರೀತಿಯಾದಂತ ಹೇಡಿಗಳು ಸಿಗ್ಲಿಕ್ಕಿಲ್ಲ. ಅವ್ರು ನೋಡಿ, ಅವರ ಸೇನಾ ಮುಖ್ಯಸ್ಥನನ್ನೇ ವಜಾ ಮಾಡಿ ಅಮಾನತು ಮಾಡಿ ಅವ್ರನ್ನ ಕಸ್ಟಡಿಗೆ ತಗೊಂಡಿದ್ದಾರೆ. ಯಾಕೆ ಅಂತಂದ್ರೆ ಎಷ್ಟು ಹತಾಶರಾಗಿದ್ದಾರೆ ಅಂತಂದ್ರೆ ಯಾರಾದ್ರೂ ಹೋಗಿ ಅವ್ರಿಗೆ ಹೊಡೀರಪ್ಪ ಅನ್ನೋ ರೀತಿಯಲ್ಲಿ. ಇದು ಯಾವ ರೀತಿ ಇದೆ ಅಂದ್ರೆ, ಚಿಕ್ಕ ಮಕ್ಕಳು ಆಟ ಆಡ್ತಾ ಇರ್ಬೇಕಾದ್ರೆ ಒಂದು ಗುಂಪಿನಲ್ಲಿ ಅದ್ರಲ್ಲಿ ಯಾರಾದ್ರೂ ಸ್ವಲ್ಪ ಕೈಲಾಗದ ಹುಡುಗ ಇದ್ರೆ ಅವನ್ನ ಛೇಡಿಸ್ತಾ ಇರ್ತಾರಲ್ಲ, ಆ ರೀತಿಯಾಗಿ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವನಿಗೆ ಹೊಡೆಯಕ್ಕಾಗಲ್ಲ, ಬೇರೆಯವ್ರನ್ನ ಚೂ ಬಿಡೋದು.
ಅವ್ರ ಸೆಕೆಂಡ್ ಲೈನು ಅವರ ರಕ್ಷಣಾ ಸಚಿವರಾಗಿರ್ತಕ್ಕಂಥ ಆಸಿಫ್ ಏನು ಹೇಳಿದರೆ, ಅವರ ಸೆಕೆಂಡ್ ಲೈನ್ ಯೋಧರೇ ಉಗ್ರವಾದಿಗಳು. ಮದ್ರಸಾದಲ್ಲಿರ್ತಕ್ಕಂಥ ಯುವಜನರೇ ನಮ್ಮ ಸೆಕೆಂಡ್ ಲೈನ್ ಆರ್ಮಿ ಅಂತ ಹೇಳ್ತಾ ಇದ್ದಾರೆ. ಅಂಥ ಒಂದು ಹತಾಶ ರೂಪದಲ್ಲಿರ್ತಕ್ಕಂಥ ಆರ್ಮಿ ಇನ್ನೇನ್ ಮಾಡಕ್ ಸಾಧ್ಯ? ನಾಗರಿಕರ ಮೇಲೆ, ಇಲ್ಲ ಗುರುದ್ವಾರಗಳ ಮೇಲೆ, ಮಂದಿರಗಳ ಮೇಲೆ, ಮಸ್ಜಿದ್ಗಳ ಮೇಲೆ, ಇಂಥವುಗಳ ಮೇಲೇನೆ ಅಟ್ಯಾಕ್ ಮಾಡ್ತಾರೆ.
ಓಕೆ ಓಕೆ ಹಾಗೆ ಸರ್, ಹಾಗೆ ಒಂದು ಸಂಪರ್ಕದಲ್ಲಿ ಒಂದು ಅಪ್ಡೇಟ್ ಬರ್ತಾ ಇದೆ, ಅದನ್ನ ನೋಡ್ಕೊಂಡು ನಿಮ್ಮ ಹತ್ರ ಬರ್ತೀನಿ.
ನೇರವಾಗಿ ನಮ್ಮ.
ಪಂಜಾಬ್ನ 2 ನಗರಗಳಲ್ಲಿ ಮತ್ತೆ ಟೆನ್ಷನ್ ಹೆಚ್ಚಾಗಿದೆ. ಭಟಿಂಡಾ, ಫಿರೋಜ್ಪುರದಲ್ಲಿ ಸೈರನ್ ಸದ್ದು ಮೊಳಗಿದೆ. ಈ ಸಂದರ್ಭದಲ್ಲಿ ಮನೆಯಿಂದ ಹೊರಗೆ ಬರದಂತೆ ಜನರಿಗೆ ಸೂಚನೆಯನ್ನ ಕೊಡಲಾಗಿದೆ. ಅಮೃತ್ಸರದಲ್ಲಿ ಮತ್ತೆ ಪಾಕಿಸ್ತಾನದಿಂದ ದಾಳಿ ನಡೆಯುವಂತ ಸಾಧ್ಯತೆ ಇದೆ. ಪಾಕಿಸ್ತಾನದಿಂದ ಮತ್ತೆ ಡ್ರೋನ್ ದಾಳಿ ಆಗುವಂತ ಸಾಧ್ಯತೆ ಇದೆ. ಸೊ ಹೀಗಾಗಿ ಭಟಿಂಡಾ ಈ ಪ್ರದೇಶದಲ್ಲಿ ರೆಡ್ ಅಲರ್ಟ್ ಕೂಡ ಘೋಷಣೆಯನ್ನ ಮಾಡಲಾಗಿದೆ. ಅಲ್ಲಿ ಸೈರನ್ ಸದ್ದು ಮೊಳಗಿದೆ. ಹೀಗಾಗಿ ಕ್ಷಿಪಣಿ ಅಥವಾ ಡ್ರೋನ್ ದಾಳಿ ಆಗಬಹುದು ಅನ್ನುವಂತಹ ಒಂದು ಸೂಚನೆ ಕೂಡ ಹೋಗಿದೆ. ಜನರಿಗೆ ಈಗ ಮನೆಯಿಂದ ಹೊರಗೆ ಬರಬೇಡಿ, ಸುರಕ್ಷಿತ ಸ್ಥಳಗಳಲ್ಲಿ ಇರಿ ಅಂತ ಸೂಚನೆಯನ್ನ ಕೊಡಲಾಗಿದೆ ಸೈರನ್ ಸದ್ದಿನ ಮೂಲಕ. ಅಮೃತ್ಸರದಲ್ಲಿ ಮತ್ತೆ ಪಾಕಿಸ್ತಾನದಿಂದ ದಾಳಿ ಆಗುವಂತಹ ಸಾಧ್ಯತೆ ಇದೆ. ಸತತವಾಗಿ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡುವಂತ ಪ್ರಯತ್ನವನ್ನ ಪಾಕಿಸ್ತಾನ ನಡೆಸ್ತಲೇ ಬರ್ತಾ ಇದೆ. LOC ಯುದ್ಧಕ್ಕೂ ಕೂಡ ನಡೆಸ್ತಾ ಇದೆ. ಈ ಸಂದರ್ಭದಲ್ಲಿ ಇದೀಗ ಅಮೃತ್ಸರದಲ್ಲಿ ಮತ್ತೊಂದು ದಾಳಿ ಆಗಬಹುದು ಅಥವಾ ದಾಳಿಗೆ ಪ್ರಯತ್ನವನ್ನ ಪಾಕಿಸ್ತಾನ ನಡೆಸಬಹುದು ಅನ್ನುವಂತ ಒಂದು ಸೂಚನೆ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಸೈರನ್ ಮೊಳಗಿದೆ ಅಲ್ಲಿ. ಹಾಗಾಗಿ ಸುರಕ್ಷಿತ ಸ್ಥಳಗಳಿಗೆ ಹೋಗಿ ಅಂತ ಸೂಚನೆಯನ್ನ ಕೊಡಲಾಗಿದೆ. ಇಲ್ಲಿವರೆಗೂ ಕೂಡ ಪಾಕಿಸ್ತಾನ ನಡೆಸಿರುವಂತಹ ಈ ರೀತಿಯ ಪ್ರಯತ್ನಗಳನ್ನ ಎಲ್ಲವನ್ನ ಕೂಡ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಹಾಕಿದೆ. ಹಾಗಿದ್ರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಈಗ ಸ್ಥಳೀಯ ಜನರನ್ನ, ಅಲ್ಲಿನ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಹೋಗೋದಕ್ಕೆ ಸೈರನ್ ಮೂಲಕ ಎಚ್ಚರಿಸಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.